ಶಶಾಂಕ್ ನೋಡೋ Shashank.
Adventure monkey club subscribe ಮಾಡಿ, ನನಗೆ ಸ್ಪಾನ್ಸರ್ ಆಗುತ್ತೆ.
ಶಶಾಂಕ್ ಇಲ್ಲೋಡೋ ಶಶಾಂಕ್.
Monkey club YouTube. ಎಲ್ಲರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯ. ಇವತ್ತು ಹನುಮ ಜಯಂತಿಯಿಂದ ಒಂದು ಮಾತಾಡೋ ಮಂಗ ನೋಡಿ.
ಜೈ ಹನುಮಾನ್. ಹನುಮಾನ್ಜಿಗೆ ಜೈ, ಹನುಮಾನ್ಜಿಗೆ ಶ್ರೀರಾಮ್ ಜೈ ರಾಮ್ ಶ್ರೀರಾಮ್.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಮಾಡ್ತೀನಿ ಮಾಡ್ತೀನಿ ಪ್ರಚಾರ.
ಶಶಾಂಕ್ ಹಂಗೆ ಎಳ್ದು ಬಿಡ್ತಾರೆ ನೋಡಿ ಈಗ.
ನಾವಾದ್ರೆ ಮೂರು ದಿನ ತಗೋಬೇಕು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಶಶಾಂಕ್ ನೋಡಿ ಇಲ್ಲಿ ಬರ್ತಾರೆ ನೋಡು. ಶಶಾಂಕ್ ಇಲ್ಲಿ ನೋಡು.
ಚಪ್ಪಾಳೆ ತಟ್ರಿ.
ಹಾಕಿ ಕಳಿಸ್ತಿದ್ದಾನೆ. ತಮ್ಮ ಕೈಲಾದನ್ನ ಸಹಾಯ ಮಾಡ್ರಿ, ತಮ್ಮ ತನುಮನದೊಂದಿಗೆ ಸಹಕರಿಸಿ. ಇದರಲ್ಲೇ ಜೀವನ ಅವ್ರದ್ದು. ತಮ್ಮ ಕೈಲಾದನ್ನ ಸಹಾಯ ಮಾಡಿ,
ಸಾಕು, ಒಂದೊಂದ್ಸರಿ. ಇನ್ನು ಸಂಜೆವರೆಗೆ ಹತ್ಬೇಕು. ಇನ್ನೊಂದ್ಸರಿ ಹತ್ಬೇಕಂದ್ರೆ ಐದು ನಿಮಿಷ ಟೈಮ್ ಕೊಡು.
ತಮ್ಮ ಕೈಲಾದನ್ನ ಸಹಾಯ ಮಾಡಿ ದಯವಿಟ್ಟು.
ನಿಮ್ ಡಬ್ಬನ ಇದು?
ಅಣ್ಣ ನಾನು
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ತಮ್ಮ ತನುಮನದೊಂದಿಗೆ ಸಹಕರಿಸಿ. ಇಸ್ಕೊಳಪ್ಪ ರಾಜಣ್ಣ ಅವ್ರ ತಾವು ಬಾಕ್ಸಿ ಹಾಕ್ಬಿಡಿ.
Thank you sir.
ನಾನು ಈ ವೈಟ್ ವೈಟ್ ಮಾರ್ಕೆಲ್ಲ ನಾನು ಹತ್ತಿ ಹತ್ತಿ ರೂಢಿ ಮಾಡ್ಕೊಂಡಿನಿ. ಯಾವುದೋ ಹೊಸದಲ್ಲ, ನಾನು ನಿಮಗೆ ಹತ್ತಿ ತೋರಿಸ್ತಿಲ್ಲ. ನನಗೆ ರೂಢಿ ಇದೆ. ಆ ಕಡೆ ನೋಡ್ತಾ ಇದ್ದೆ.
ನೋಡ್ದೆ ಅಲ್ಲಿ ಕೂರಿಸಿದ್ದೀನಿ, ಕೂರ್ಸ್ ಕೂರಿಸಿದ್ದೀನಿ.
ಹಂಗಾಗಿ ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ, ಎಲ್ಲರೂ ಖುಷಿಯಾಗಿರ್ರಿ. ನನ್ನ ಒಂದು ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ ಕ್ಲಬ್ ಇದೆ. ಯೂಟ್ಯೂಬ್ ಕೂಡ ಅಡ್ವೆಂಚರ್ ಮಂಕಿ ಕ್ಲಬ್ ಸಬ್ಸ್ಕ್ರೈಬ್ ಮಾಡಿ, ಸ್ಪಾನ್ಸರ್ ಆಗುತ್ತೆ. ಇಂಡಿಯಾದಲ್ಲಿ ಇತ್ತೀಚೆಗೆ ಲವರ್ಗೆ ಸಿಗೋ ಸಪೋರ್ಟ್ ನಮಗಿಲ್ಲ. ಹಂಗ ಅಷ್ಟಿದಾಗ್ಬಿಡ್ತೀವಿ. ಈ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮನೆಯಲ್ಲಿ ಇಟ್ಕೊಂಬಿಡಿ. ಹೊರಗಡೆ ಬಂದಾಗ ನಮ್ಮ ಭಾಷೆ ಕನ್ನಡ, ನಮ್ಮ ಜಾತಿ ಯಾವ್ದಂತ ಯಾರಿಗಾರು ಗೊತ್ತಾ? ನಾನೇ ಅಲ್ಲ, ಸತ್ಯ ಹೇಳ್ತೀನಿ, ಒಪ್ಕೊಂಡ್ರೆ ಒಪ್ಕೊಳ್ಳಿ, ಬಿಟ್ರೆ ಬಿಡಿ. ನಿಮಗೆ ಕನ್ನಡ ಭಾಷೆ ಮಾತನಾಡುವವರು ನಾವೆಲ್ಲರೂ ಕದಂಬ ಜಾತಿಯವರು. ನಮ್ಮ ಒರಿಜಿನಲ್ ಜಾತಿ ಕದಂಬನೇ. ಆಮೇಲೆ ಭಾಷೆ ಚೇಂಜ್ ಆಯ್ತು. ವರ್ಲ್ಡಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇದ್ದ ಕನ್ನಡ ನಲವತ್ತೇಳನೇ ಸ್ಥಾನಕ್ಕೆ ಹೋಗಿದೆ.
ಫ್ಲ್ಯಾಶ್ ಆಫ್ ಮಾಡು, ಫ್ಲ್ಯಾಶ್ ಫ್ಲ್ಯಾಶ್ ಆಫ್ ಮಾಡು.
ಪುರಾಣ, ಬೈಬಲ್, ಭಗವದ್ಗೀತೆ ಮೂರು ಓದಕ್ಕಲ್ಲ ಇರೋದು, ಫಾಲೋ ಮಾಡಕ್ಕಿರೋದು ಮೂರು ಒಂದನೇ ಇರೋದು ಅಲ್ವಾ?
ಆಫ್ ಮಾಡ್ಬೇಕು ಅದನ್ನ, ಅವ್ರ ಕಣ್ಣಿಗೆ ಇದಾಗ ಫೋಕಸ್ ಇಲ್ಲ ಹತ್ತಕ್ಕೆ ಇದಾಗ.
ಹಾ, ನಾನು ಮಾದಿಗಗೂ ಮಗನೇ, ಬ್ರಾಹ್ಮಣಗೂ ಮಗನೇ, ಸಾಬಣಗೂ ಮಗನೇ. ನನ್ನ ಹತ್ರ ಜಾತಿ ತರಬೇಡಿ. ನಾನು ಕದಂಬ ಜಾತಿಯವನು, ಭಾಷೆ ಬಿಟ್ಕೊಡಕ್ ಹೋಗ್ಬೇಡಿ. ಹಾ ಸರಿ, ಅತ್ಲ ಈಗ ಏನೋ ತಪ್ಪು ಮಾತಾಡಿ ಯಾರಿಗಾರು ಮನ್ಸು ನೋವಾದ್ರೆ ಸಾರಿ. ನಾನು ಐವತ್ತು ಮಕ್ಕಳನ್ನ ದತ್ತು ತಗೊಂಡು ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಆ
ಮಕ್ಕಳು ಸಾಕಿರೋ ಒಂದು ಇಪ್ಪತ್ತೈದು ಮಕ್ಕಳಿಗೆ ಓದಿಸ್ತಿದ್ದಾರೆ. ಚಪ್ಪಾಳೆ ಹೊಡಿಬೇಕು ಹತ್ತರಿಗೆ ಪ್ರೋತ್ಸಾಹ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಈ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಈ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಸರ್, ಈ ಕಡೆ ಬಂದ್ಬಿಡಿ. ಇಲ್ಲಿ ಇಲ್ಲಿ ಸರ್ ಇವಾಗ.
ಜೈ ಶ್ರೀರಾಮ್ ಅಂದ್ರೆ ನನಗೆ ಮದುವೆ ಐತೆ, ನಾನು ನನ್ನ ಹೆಂಡತಿ ಬಿಟ್ಟು ಯಾರನ್ನು ನೋಡಲ್ಲ ಅನ್ನೋ ಅರ್ಥ.
ಎಲ್ಲ ಬಾಕ್ಸ್ ಅಲ್ಲಿ ಹಾಕಿ ರಾಜು. ನೋಡಿದಂತರ ಅಭಿಮಾನಿಗಳು ಚಪ್ಪಾಳೆ ಹೊಡೆದ ಹೊಟ್ಟೆ ತುಂಬಲ್ಲ. ಅವ್ರು ಸಹಕಾರ ಮಾಡಿ ಅವರಿಗೆ. ಯೂಟ್ಯೂಬ್ ಗುರುನವರಿದ್ದಾರೆ ಜೊತೆಲಿ. ಹಳೆ ಹುಲಿ ಗುರು ಹಾಕಿ, ಬಾಕ್ಸ್ ಅಲ್ಲಿ ಹಾಕಿ ಹಾಕಿ ಅಭಿಮಾನಿಗಳು ಹಾಕಿ. ಅಭಿಮಾನಿಗಳೇ ದೇವರವರಿಗೆ. ಚಪ್ಪಾಳೆ ಹೊಡೆದ ಹೊಟ್ಟೆ ತುಂಬಲ್ಲ ಸಾಹೇಬ್ರು ಹಾಕಿ.